ಬಡವರ ಮನೆಗೆ ಅನ್ನ ಕೊಡ್ರೋ ಕಾಂಗ್ರೆಸ್ಸಿಗರೇ ಅಂತ ಹೇಳಿದ್ರೆ, ಬಡವರ ಮನೆಗೆ ಅನ್ನ ಕೊಡಿ ಮನೆಯಾಳ congress ಅವರೇ ಅಂತ ಹೇಳಿದ್ರೆ, ಬಡವರ ಮನೆಗೆ ಕನ್ನ ಹಾಕದಂಥ congress ಅವರು. ಇದು ನುಡಿದಂತೆ ನಡೆದ ಸರ್ಕಾರ ಅಲ್ಲ, ಸಿಕ್ಕಲ್ಲಿ ಕಮಿಷನ್ ಹೊಡೆಯುವಂಥ ಸರ್ಕಾರ ಇದು. ರಾಜೀವ್ ಗಾಂಧಿ ವಸತಿ ಯೋಜನೆ ಇರ್ಬೋದು, ಅಂಬೇಡ್ಕರ್ ಆವಾಸ್ ಯೋಜನೆ ಇರ್ಬೋದು, ದೇವರಾಜ ಅರಸು ವಸತಿ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಹೌಸಿಂಗ್ ಬೋರ್ಡ್ ಆಗಿಲ್ಲ, ಕಲೆಕ್ಷನ್ ಬೋರ್ಡ್ ಔಟಿದೆ ಅದು. ಹೌಸಿಂಗ್ ಬೋರ್ಡು ಕಲೆಕ್ಷನ್ ಬೋರ್ಡ್ ಇವತ್ತು. ಮನಿ ಕೊಟ್ಟರೆ ಮನೆ, ಹೊಸ ಸ್ಲೋಗನ್ ಈಗ. ಹೌಸಿಂಗ್ ಬೋರ್ಡ್ ಹೊಸ ಸ್ಲೋಗನ್ ಅಂದರೆ ಮನಿ ಕೊಟ್ಟರೆ ಮನೆ ಅನ್ನೋ ಹೊಸ ಸ್ಲೋಗನ್ನನ್ನು ಬಿಟ್ಟಿದ್ದಾರೆ congress ಅವರು. ವಸತಿ ಯೋಜನೆಗೆ ಮೊನ್ನೆ ತಾನೇ ಸಿದ್ದರಾಮಯ್ಯನವರ ಈ ಟಿಪ್ಪು ಸಂಸ್ಕೃತಿ ಏನಿದೆ, ಟಿಪ್ಪುವಿನ ವಂಶಜರ ಥರ ಏನು ಕರ್ನಾಟಕ ಸರ್ಕಾರ ಆಗ್ಬಿಟ್ಟಿದೆ. ಅವರು ವಸತಿ ಯೋಜನೆಗೆ ಮೊನ್ನೆ ಮುಸ್ಲಿಮರಿಗೆ 15% ಮೀಸಲಾತಿಯನ್ನು ಕೊಟ್ಟರು. SC STಗಳಿಗಿರ್ಬೋದು, ಹಿಂದುಳಿದವ್ರದ್ದು, ಅವ್ರನ್ನೆಲ್ಲ ಕಡೆಗಣಿಸಿ 15% ವಸತಿ ಯೋಜನೆಯಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ. ಹಿಂದೂಗಳಿಗೇನು ಅಂತ ಹೇಳಿದ್ರೆ 60% ಕಮಿಷನ್. ಹಿಂದೂಗಳ ಹತ್ರ 60% ಕಮಿಷನ್ನು, ಮುಸ್ಲಿಮರಿಗೆ 15% ಮೀಸಲಾತಿ. ಇವತ್ತು ವಸತಿ ಇಲಾಖೆ ಏನಕ್ಕಿದೆ ಅಂತ ಹೇಳಿದ್ರೆ, ಸಾಹುಕಾರಗಳಿಗೆ ಸೈಟ್ ಹಂಚೋದಕ್ಕೆಲ್ಲ ವಸತಿ ಇಲಾಖೆ ಇರೋದು, ಆ ಯೋಜನೆ ಇಲ್ಲ. ಬಡವರಿಗೆ ಮನೆ ಕೊಡಬೇಕು, ನಿರ್ಗತಿಕರಿಗೆ ಮನೆ ಕೊಡಬೇಕು, ಹಿಂದುಳಿದ ವರ್ಗದವರಿಗೆ ಮನೆ ಸಿಗಬೇಕು ಅಂತೇಳಿ ಈ ಒಂದು ವಸತಿ ಇಲಾಖೆ ಇರೋದು. ಇವತ್ತು ಆ ವಸತಿ ಇಲಾಖೆ ಒಳಗಡೆ, ಆ ವಸತಿ ಇಲಾಖೆ ಮಾಡಿದಾರಲ್ಲ, ವಸತಿ ಇಲಾಖೆ ಒಳಗಡೆ ರಕ್ತ ಹೀರುವಂಥ ಜಿಗಣೆಗಳು ಸೇರ್ಕೊಂಬಿಟ್ಟಿದೆ. ರಕ್ತ ಹೀರುವಂಥ ಜಿಗಣೆಗಳು, ಅವರು ಒಂದು ರೀತಿ ರಕ್ತವನ್ನು ಹೀರ್ತಾ ಇದ್ದಾರೆ ಇವತ್ತು.
ಆ್ಯಕ್ಚುಲಿ ಬಡವರಿಗೆ ಮನೆ ಕೊಡಬೇಕು ಅಂತ ಇರೋದು. ಬಡವರಿಗೆ ಮನೆ ಕೊಡೋದಲ್ಲ, ಬಡವ್ರ ಮನೆಗಳನ್ನು ಸೇಲ್ ಮಾಡ್ತಾ ಇದ್ದಾರೆ ಇವರು. ಆ್ಯಕ್ಚುಲಿ ಬಡವ್ರ ಮನೆಗಳಿಗೆ ಕೊಡಬೇಕು ಅವ್ರಿಗೆ, ಏನು ಲೋನ ಏನು ಮಾಡಿ ಅವ್ರಿಗೆ ಮನೆ ಒಳಗಡೆ ಸೇರಬೇಕು ಅಂತ. ಅದನ್ನೇ ಆ್ಯಕ್ಷನ್ ಮಾಡಿಬಿಟ್ಟಿದ್ದಾರೆ, ಸೇಲ್ ಥರ ಮಾಡಿಬಿಟ್ಟಿದ್ದಾರೆ ಅವರು. ಇತ್ತೀಚೆಗೆ ಬಳ್ಳಾರಿಯಲ್ಲಿ ಒಂದು 2 ವರ್ಷದ ಸಮರ್ಪಣಾ ಸಂಕಲ್ಪ ಸಮಾವೇಶ ಮಾಡಿದ್ರು. ಅದು ಸಂಕಲ್ಪ ಅಲ್ಲ, ಭ್ರಷ್ಟಾಚಾರದ ಸಮಾವೇಶ. ಅದು ಬಡವರನ್ನು ನಾಶ ಮಾಡುವ ಸಂಕಲ್ಪವನ್ನು ಮಾಡಿದ್ದಾರೆ ಇವತ್ತು. ವಸತಿ ಯೋಜನೆ ಅಂದರೆ ವಸತಿ ಯೋಜನೆಗೆ ಅರ್ಜಿ ಬೇಡ, ಮುಖ್ಯಮಂತ್ರಿಗಳ ಮರ್ಜಿ ಇದ್ದರೆ ಸಾಕು. ಅರ್ಜಿ ಬೇಡ, ಮರ್ಜಿ ಇದ್ದರೆ ಸಾಕು. ನಾನು ಹಿಂದೆನೇ ಹೇಳಿದ್ದೆ ಇದನ್ನು, 60% ಕಮಿಷನ್ ಸರ್ಕಾರ ಇದು. ನಾನು ದಾಖಲೆ ಕೊಡ್ತೀನಿ ನಿಮಗೆ ಎಲ್ಲ. 60% ಕಮಿಷನ್ ಸರ್ಕಾರ ಅಂತ ನಾನು ಹಿಂದೆನೇ ಹೇಳಿದ್ದೆ. ಈಗ ಮೊನ್ನೆ ಅಬ್ಕಾರಿ ಇಲಾಖೆ ಆಯಿತು, ವಾಲ್ಮೀಕಿ ನಿಗಮ ಆಯಿತು, ಲೂಟಿ ಅಫಿಷಿಯಲ್ಲಾಗಿ ಲೂಟಿ ಮಾಡಿರೋದು ಈಗಾಗಲೇ ಮಾಧ್ಯಮದಲ್ಲೂ ಬಂದಿದೆ, ಜನಗಳ ಮಧ್ಯೆನೂ ಇದೆ, ತನಿಖೆಗಳು ನಡೀತಾ ಇದೆ, ಜೈಲ್ಗೂ ಹೋಗಿದ್ದಾರೆ ಮಂತ್ರಿಗಳು. ಇಷ್ಟೆಲ್ಲ ಆದಮೇಲೂ ಕೂಡ ಇವತ್ತು ಒಂದಾದ ಮೇಲೆ ಒಂದು ಇಲಾಖೆಗಳು ಈ ಕಮಿಷನ್ ಉಸಾಲ ದಂಧೆಗಳಾಗ್ಬಿಟ್ಟಿದೆ. ಈಗ ಭಾಳ ಚರ್ಚಿತ ಆಗ್ತಾ ಇರೋದು ಮನೆಗಾಗಿ ಕಾಸು. ಮನೆಗಾಗಿ ಕಾಸು ಈಗ ಭಾಳ ಚರ್ಚಿತ ಆಗ್ತಾ ಇದೆ. ನಾವೇನಾನ ಆಪಾದನೆ ಮಾಡಿದ್ರೆ ಮಾಧ್ಯಮದವರು ಹೋಗಿ ಕೇಳಿದ್ರೆ ಸಿದ್ದರಾಮಯ್ಯನವ್ರನ್ನ, ಸಿದ್ದರಾಮಯ್ಯ ಹೇಳ್ತಾರೆ, ಏಯ್ ಏನು BJPಯನ್ನ ನೀನು ಅದೇ ಪ್ರಶ್ನೆ ಯಾಕೆ ಕೇಳ್ತೀಯ? ಅವ್ರು ಹೇಳೋದು BJPಯವ್ರು ಹೇಳೋದೆಲ್ಲ ಸುಳ್ಳು, BJPಯವ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ತಾಯಿದ್ರು. ಸಿದ್ದರಾಮಯ್ಯನ ಡೈಲಾಗ್ ಇದು. ಈಗ ನಾವು ಹೇಳ್ತಾ ಇಲ್ಲ, ಈಗ BR Patil, ಕರೆಕ್ಟಾ? BR Patil ಅವರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. BR Patil ಅವರು ಮಾಧ್ಯಮದಲ್ಲಿ audio ನು ಕೂಡ ಬಂದಿದೆ. ಅದು ಬೋಗಸ್ ಅಂತ ಹೇಳೋಕ್ಕೆ ರೆಡಿ ಮಾಡ್ಕೊಂಡಿದ್ರು. ಆ್ಯಕ್ಚುಲಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ನನಗಿರುವಂಥ ಮಾಹಿತಿ ಪ್ರಕಾರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಅವರು ಒಪ್ಪಿಲ್ಲ. ಇಮಿಡಿಯೇಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವ್ರು ಹೇಳ್ಬಿಟ್ಟಿದ್ದಾರೆ, ಇದು ನನ್ನದೇ audio, ನನ್ನದೇ ಅಂತ ಹೇಳಿದ್ದಾರೆ. ಅದಕ್ಕೆ ಗಲಿಬಿಲಿ ಆಗ್ಬಿಟ್ಟಿದೆ. ಇಲ್ಲಾಂದರೆ ಅದನ್ನು ಒಂದು ತನಿಖೆ ಕೊಟ್ಬಿಟ್ಟು ಒಂದು 6 ತಿಂಗಳು ಒಂದು ವರ್ಷನ ಪೆಂಡಿಂಗ್ ಇಡೋಕ್ಕೆ ಮಾಡಿದರು ಐಡಿಯಾ. ಈಗ ನನ್ನದೇ ಅಂತ ಹೇಳಿದ್ದಾರೆ. ಅವ್ರು ಅಷ್ಟಕ್ಕೆ ಸುಮ್ಮನೆ ಆಗಿಲ್ಲ BR Patil ಅವರು. ಅವ್ರೇನು ಹೇಳಿದ್ದಾರೆ, ತನಿಖೆ ನಡಿಬೇಕು, ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅಂತ ಅವರೇ ಆಗ್ರಹ ಮಾಡಿದ್ದಾರೆ. ವಿರೋಧ ಪಕ್ಷ ಆಗ್ರಹ ಮಾಡಬೇಕಾಯಿತು.
congress ಶಾಸಕರು ಅವರೇ ಆಪಾದನೆಯನ್ನು ಮಾಡಿದ್ದಾರೆ ಇವತ್ತು. ಅವರ ಆಪ್ತ ಜಮೀರ್ ಅಹ್ಮದ್ ಅವರ ಆಪ್ತ ಕಾರ್ಯದರ್ಶಿ Sarfaraz ಖಾನ್ ಇದ್ದ ಕಾರ್ಪೊರೇಷನಲ್ಲಿ ಇದ್ರು ಮೋಸ್ಟ್ಲಿ ಅವರು ನೇರವಾಗಿ ಅವ್ರ ಮೇಲೇ ಆಪಾದನೆ ಮಾಡಿದ್ದಾರೆ. ಮತ್ತು BR Patil ಬಗ್ಗೆ ಯಾರು ಎರಡು ಮಾತು ಹೇಳೋಕ್ಕಾಗಲ್ಲ, ಅವರ ನಡೆ ನುಡಿ ಬಗ್ಗೆ ಯಾರು ಎರಡು ಮಾತು ಹೇಳೋಕ್ಕಾಗಲ್ಲ. ಭಾಳ ಹಿರಿಯ ಶಾಸಕರವರು, ಭಾಳ ಹಿರಿಯರು, ಭಾಳ ಗೌರವಾನ್ವಿತರು. ಮೇಲ್ಮನೆ ಉಪಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ ಅವರು, ಮೇಲ್ಮನೆ ಉಪಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ. ಈಗ ರಾಜ್ಯದ ನೀತಿ ಆಯೋಗದ ಉಪಾಧ್ಯಕ್ಷರು, ಯಾವುದು ನೀತಿ ಆಯೋಗದ ಉಪಾಧ್ಯಕ್ಷರು, ನೀತಿ ಹೇಳೋದು ಅದರ ಉಪಾಧ್ಯಕ್ಷರು ಅಂದರೆ ಸತ್ಯ ಹೇಳುವಂಥದ್ದು. ಅವ್ರನ್ನ ನೇಮಕ ಮಾಡಿರೋದೇ ಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳೇ ಅವ್ರನ್ನ ನೇಮಕ ಮಾಡಿರೋದು. ಈಗ ಮುಖ್ಯಮಂತ್ರಿ ನೇಮಕ ಮಾಡಿರೋರೆ ಸರ್ಕಾರದ ಮೇಲೆ ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಯಾರು ನೇಮಕ ಮಾಡಿದಾರೋ ಅವ್ರ ಮೇಲೇ ಅದು ಬರೋಣ. ಈಗ ಸಿದ್ದರಾಮಯ್ಯನವರು ಮೂಕರಾಮಯ್ಯ ಆಗೋಗ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಹೋಗಿ ಮೂಕರಾಮಯ್ಯ ಅವರು ಒಂದು ಆಕ್ಷನ್, ಒಂದೇ ಒಂದು ಮಾತೇನಾನ ಬಂತ? ಬೇರೆ ವಿಚಾರ, ಮೋದಿ ವಿಚಾರ ಬಂದಿದ್ರೆ ಏನು ಮುಂದೆ ಓಡೋರು, ಮೋದಿ ವಿಚಾರ ಮಾನ ಮರ್ಯಾದೆ ಇದೆಯಾ, ಏನೇನು ಮಾತುಗಳಾಡೋರು. ಈಗ ಮೂಕರಾಮಯ್ಯ. ಆಮೇಲೆ BR Patil ಇನ್ನೊಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನೇನಾದರೂ ಬಾಯಿ ಬಿಟ್ಟರೆ ಈ ಸರ್ಕಾರ 3 ದಿನ ಉಳಿಯಲ್ಲ ಅಂತ ಹೇಳಿದ್ದಾರೆ. ಇದಕ್ಕಿಂತ ಛೀಮಾರಿ congress ಅವ್ರಿಗೆ ಇನ್ನೇನು ಬೇಕಾಗಿದೆ? ಇದಕ್ಕಿಂತ ಅವಮಾನ ಏನು ಬೇಕಾಗಿದೆ? ಅಂದರೆ ಭ್ರಷ್ಟಾಚಾರ ಲೂಟಿ ಹೊಡೆಯೋ ಅಂಥದ್ದು ನಿಮ್ಮ ಪಕ್ಷದ ಶಾಸಕರೇ ಆಪಾದನೆ ಮಾಡಿದ್ಮೇಲೆ ಈ ಸರ್ಕಾರ ನಡೆಸೋಕ್ಕೆ ಏನು ನೈತಿಕತೆ ಇದೆ ಸಿದ್ದರಾಮಯ್ಯನವ್ರಿಗೆ? ಏನು ನೈತಿಕತೆ ಇದೆ? ಇಲ್ಲ ಮಂತ್ರಿನ ರಾಜೀನಾಮೆ ಕೊಟ್ಟು ಮನೆಗೆ ಕಳಿಸ್ಬೇಕು, ಇಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇವೆರಡೇ ಅವತ್ತರ ಉಳಿರೋದು. ಇದು ಭಾಳ ಪ್ರಮುಖವಾದಂಥ ಒಂದು ಘಟ್ಟದಲ್ಲಿ ಇವತ್ತು ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನೋದಕ್ಕೆ ಸಾಕ್ಷಿ ಕೇಳ್ತಾಯಿದ್ರು. DK Shivakumar ಅಂತೂ ಪ್ರೆಸ್ ಮೀಟಲ್ಲೇ ಒಂದು 50 ಸರಿ ಹೇಳಿದ್ದಾರೆ, BJPಯವರು ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾರೆ, ಸಾಕ್ಷಿ ಇದೆಯಾ ಅಂತ ಕೇಳಿದ್ದಾರೆ. ಸಿದ್ದರಾಮಯ್ಯ ಸಾಕ್ಷಿ ಇದ್ದಾರಾ ಅಂತ ಮಾಧ್ಯಮದಲ್ಲಿ ಕೇಳಿದ್ದಾರೆ. ಈಗ ಸಾಕ್ಷಿನ BR Patil ಅವರೇ ಕೊಟ್ಟಿದ್ದಾರೆ, ಅವ್ರ ಪಾರ್ಟಿ ಶಾಸಕರು. ಇದೊಂದೇ ಅಂತಲ್ಲ, ಹಿಂದೆ ಬಸವರಾಜ ರಾಯರೆಡ್ಡಿ ಅಂತ ಇದ್ರಲ್ಲ, ಬಸವರಾಜ ರಾಯರೆಡ್ಡಿಯವರು ಅವರು ಮುಖ್ಯಮಂತ್ರಿಗಳ ಇದೇನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಸಲಹೆ ಮಾಡೋರೇ ಎಲ್ಲ ಸ್ಟೇಟ್ಮೆಂಟ್ಗಳು ಬರ್ತಾ ಇರೋದು.
ಇವರು ಮುಖ್ಯಮಂತ್ರಿನೇ ನೇಮಕ ಮಾಡಿದ್ದ ಆಯೋಗದ ಅಧ್ಯಕ್ಷರು. ರಾಯರೆಡ್ಡಿನೂ ಮುಖ್ಯಮಂತ್ರಿಗಳ ಸಲಹೆ ಮಾಡೋರು. ಅವ್ರು ಹೇಳಿದ್ರು ಕರ್ನಾಟಕ ದೇಶದಲ್ಲಿ ಭ್ರಷ್ಟರಲ್ಲಿ ನಂಬರ್ 1 ಭ್ರಷ್ಟಾಚಾರಿಗಳ ರಾಜ್ಯ ಇದು ಅಂತೇಳಿ. ನಾವೇಳಿಲ್ಲ, ಅವರು ಹಿರಿಯ ಶಾಸಕರು, MP ಆಗಿದ್ದರು, ಮಂತ್ರಿ ಆಗಿದ್ದರು, ಅಸೆಂಬ್ಲಿಯಲ್ಲಿ ಅವರೇ ಹೈಯೆಸ್ಟ್ ಗೆಲ್ಲದಂಥ ಶಾಸಕರು ಇರ್ಬೋದು ಮೋಸ್ಟ್ಲಿ. ಇಷ್ಟೆಲ್ಲ ಆದಮೇಲೂ ಕೂಡ ಗುತ್ತಿಗೆದಾರರ ಸಂಘನೂ ಹೇಳಿದೆ, ಹಿಂದೆ BJP ಮೇಲೆ ನಾವು ಆಪಾದನೆ 40% ಮಾಡಿದ್ರಿ, ಇದು ಜಾಸ್ತಿ, ಅದಕ್ಕಿಂತ ಜಾಸ್ತಿ 60% ಆಗಿದೆ ಅಂತೇಳಿ ನಮ್ಮ ಮೇಲೆ ಏನು ಆಪಾದನೆ ಮಾಡೋದಲ್ಲ, ನಿಮ್ಮ 40% 40% ಅಂತ ಬಂದು 3 ತಿಂಗಳಲ್ಲೇ ಎಲ್ಲರಿಗೂ ಜೈಲಿಗೆ ಹಾಕ್ಬಿಡ್ತೀನಿ ಅಂದರು. 3 ತಿಂಗಳಾಯ್ತು, 6 ತಿಂಗಳಾಯಿತು, ವರ್ಷ ಆಯಿತು, 2 ವರ್ಷ ಆಯಿತು, ಏನು ಇನ್ನೂ ಸದ್ದಿಲ್ಲ ಅದಕ್ಕೆ, ಏನೂ ಇಲ್ಲ, ಎಣ್ಣೆ ಸಿಗಕಾಯಿ ಏನೂ ಇಲ್ಲ ಅದಕ್ಕೆ. ಈಗ 60% ಕಮಿಷನ್ನ ಇವತ್ತು ರಾಜ್ಯ ಸರ್ಕಾರದ ಶಾಸಕರು, ಅದು ಮುಖ್ಯಮಂತ್ರಿಗಳ ಸಲಹೆಗಾರರು ಅವರೇ ಹೇಳ್ತಾ ಇದ್ದಾರೆ. ಇವತ್ತು BR Patil ಇದೊಂದೇ ಅಲ್ಲ, ಹಿಂದೆನೂ ಕೂಡ ಅವರು ಹೇಳಿದರು, ಈ ಸರ್ಕಾರ 2 ವರ್ಷ ಅಂತ ಬಂದಿದೆ, ನಾನು ಯಾವ ಮಖ ಇಟ್ಕೊಂಡು ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಲಿ, ಒಂದೇ ಒಂದು ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ, ಒಂದೇ ಒಂದು ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತು ಮುಖ್ಯಮಂತ್ರಿ ನಾನೇನು ಹೋಗಲ್ಲ, ನಾನೇನು ಮುಖ್ಯಮಂತ್ರಿ ಮನೆಗೆ ಹೋಗಲ್ಲ, ಮುಖ್ಯಮಂತ್ರಿ ಕರೆದು ಹೋದರೆ ನಾನು ಇದನ್ನೇ ಹೇಳ್ತೀನಿ. DK Shivakumar ಏನು ಹೇಳಿದ್ದಾರೆ? DK Shivakumar ಅದೇನೋ ಯಾವಾಗೂ ಒದ್ದು ಕಿತ್ಕೊಂತೀನಿ ಅನ್ನೋದು ಯಾವಾಗೂ ಗೊತ್ತಲ್ಲ ಅವ್ರದ್ದು, ಒದ್ದು ಕಿತ್ಕೊಂತೀನಿ ಹಾಂ ಹಂಗೆ ಏನು ಕ್ರಮ ಅಂತ. ಈಗ ಆ್ಯಕ್ಷನ್ ತೊಗೊಂಡ್ಲಿ ನೋಡೋಣ BR Patil ಮೇಲೆ, ತಾಕತ್ತಿದ್ರೆ ದಮ್ಮಿದ್ರೆ ನಿಮಗೆ ತಗೊಳ್ಳಿ ಆ್ಯಕ್ಷನ್. ನಿಮ್ಮ ಸರ್ಕಾರದ ಮೇಲೆ ಕಮಿಷನ್ ಆರೋಪ ಮಾಡಿರೋವಂಥದ್ದು ನಿಮ್ಮ ಪಾರ್ಟಿಯವರೇ, ಇಲ್ಲ ನೀವು ರಾಜೀನಾಮೆ ಕೊಡಬೇಕು, ಇಲ್ಲ ಅವ್ರು ರಾಜೀನಾಮೆ ತಗೊಬೇಕು. ಇದು BJP demand. ಇಲ್ಲ ನೀವು ರಾಜೀನಾಮೆ ಕೊಡಿ ಕರಪ್ಷನ್ ಇದರಲ್ಲಿ, ಇಲ್ಲ BR Patil ಮೇಲೆ ಕ್ರಮ ತೆಗೆದುಕೊಳ್ಳಿ ನಿಮ್ಗೆ ದಮ್ಮಿದ್ರೆ ನಿಜವಾಗಿ ನಿಮ್ಮ congress ಪಾರ್ಟಿ. ಇಲ್ಲ ಅಂದರೆ ಏನು ಅಂತಂದರೆ, ಇಡೀ ದೇಶಕ್ಕೆ ಬಿಹಾರ್ ಎಲೆಕ್ಷನ್ ಬರ್ತಾ ಇದೆ, ಬಿಹಾರ್ ಎಲೆಕ್ಷನ್ಗೆ ದುಡ್ಡು ಹೊಂದ್ಸೋಕ್ಕೋಸ್ಕರ ತಾಮೊಂದು ನಾಮೊಂದು ನೀಮೊಂದು ಅಂತೇಳಿ ಪ್ರತಿಯೊಬ್ಬ ಮಿನಿಸ್ಟ್ರೂ ಕೂಡ ಕಲೆಕ್ಷನ್ ಮಾಡೋಕ್ಕೆ ಹೊರಟಿದ್ದಾರೆ. ಯಾರು ಜಾಸ್ತಿ ಕೊಟ್ಟರೆ ನಮ್ಮ ಸಚಿವ ಸ್ಥಾನ ಕಂಟಿನ್ಯೂ ಆಗ್ತೈತೆ. ಅಕ್ಟೋಬರಲ್ಲೇನೋ ರೀಶಫಲ್ ಅಂತ ಹೇಳ್ತಾ ಇದ್ದಾರಲ್ಲಿ, ಅದರಲ್ಲಿ ನಮ್ಮ ಸ್ಥಾನ ಕಂಟಿನ್ಯೂ ಆಗಬೇಕಾದ್ರೆ ನಾವು ದುಡ್ಡು ಹೊಡೆದು ಬಿಹಾರ್ ಎಲೆಕ್ಷನ್ ಕಳಿಸ್ಬೇಕು. ಆ ಬಿಹಾರ್ಗೆ ATM ಮಾಡೋಕ್ಕೋಸ್ಕರ, ಬಿಹಾರದ ಎಲೆಕ್ಷನ್ನ ATM ಮಾಡೋಕ್ಕೋಸ್ಕರ ಇವತ್ತು ಇದು ದೊಡ್ಡ ಭ್ರಷ್ಟಾಚಾರವನ್ನು ಇವತ್ತು ಈ ಸರ್ಕಾರ ಮಾಡ್ತಾಯಿದೆ. ಆದ್ದರಿಂದ ನಾನು ಸರ್ಕಾರವನ್ನು ಕೇಳ್ತೀನಿ, ಈವರೆಗೂ ಎಷ್ಟು ಮನೆ ನೀಡಿದ್ದೀರಾ 2 ವರ್ಷದಲ್ಲಿ? ನಿಮ್ಮ ಸಾಧನೆ ಅದೇನೋ ಹೇಳ್ತಾ ಇದ್ದಾರಲ್ಲ, ಹಿಂದಿನ ಸರ್ಕಾರ ಒಂದು ಮನೆ ಕೊಟ್ಟಿಲ್ಲ, ಒಂದು ಮನೆ ಕೊಟ್ಟಿಲ್ಲ ಅಂತ. ಈವರೆಗೆ ಎಷ್ಟು ಮನೆ ಕೊಟ್ಟಿದ್ದೀರಾ? ಮನೆ ತಗೊಂಡವರು ಅರ್ಹರ ಅನರ್ಹರ ಪಟ್ಟಿಯನ್ನು ಬಿಡುಗಡೆ ಮಾಡಿ. ಲಂಚ ಕೊಟ್ಟು ಮನೆ ತಗೊಂಡವರ ಇಲ್ಲ ಬಡವರಿಗೆ ಮನೆ ಸಿಕ್ಕಿದೆಯಾ? ಇದು ಕನ್ಫರ್ಮ್ ಆಗಬೇಕಿತ್ತು ರಾಜ್ಯ ಜನತೆಗೆ. ಲಂಚದ ಮನೆಯನ್ನ ಅದು ಫಲಾನುಭವಿ ನಿಜವಾದಂಥ ಬಡವರ ಮನೆನ ಅದು ತೀರ್ಮಾನ ಆಗಬೇಕು. ಅದಕ್ಕೆ ಎಷ್ಟು ಮನೆಗಳು ಯಾರ್ಯಾರಿಗೆ ನೀಡಿದ್ದೀರಾ ಅಂತ ನೀವು ಪಟ್ಟಿಯನ್ನು ಬಿಡುಗಡೆ ಮಾಡಿ. ನೀವು 2024ರ ಫೆಬ್ರವರಿಯಲ್ಲಿ ಬಡ್ಜೆಟ್ ಮಂಡನೆ ಮಾಡಿದಾಗ 12 ಲಕ್ಷ ಮನೆ ಕಟ್ಕೊಡ್ತೀನಿ ಅಂತ ಹೇಳಿದ್ರಿ. 12 lakhs, 12 lakh ಮನೆ ಕಟ್ತೀನಿ ಅಂತ ಹೇಳಿದ್ರಿ. ನನಗಿರೋ ಅಂಥ ಮಾಹಿತಿ ಪ್ರಕಾರ, ಇದುವರೆಗೂ ಅವ್ರ ಮಾತಿನ ಪ್ರಕಾರ ಹೋದ್ರೇ ಇವತ್ತಿಗೆ 6 ಲಕ್ಷ ಮನೆ ನಿರ್ಮಾಣ ಆಗಬೇಕಾಯಿತು. 12 ಲಕ್ಷದಲ್ಲಿ ಇಷ್ಟೊತ್ತಿಗೆ 6 ಲಕ್ಷ ಮನೆ ನಿರ್ಮಾಣ ಆಗಬೇಕಾಯಿತು. ಆದರೆ ಕಳೆದ ಮಾರ್ಚ್ ಅಂತ್ಯದವರೆಗೆ 2.75 ಲಕ್ಷ ಮನೆ ಮಾತ್ರ ಆಗಿದೆ. ಅಂದರೆ 50ರಷ್ಟು ಗುರಿನೂ ಇಲ್ಲ, 25% ಆಗಿದೆ ಮನೆ ಕಟ್ಟೋದ್ರಲ್ಲಿ. 12 ಲಕ್ಷದಲ್ಲಿ 6 ಲಕ್ಷ ಆದರೂ ನಿರ್ಮಾಣ ಆಗಬೇಕಾಯಿತು, ಅದು ಆಗಿಲ್ಲ. 2.75 ಲಕ್ಷ ಮನೆ ಮಾತ್ರ ಕಟ್ಟಿದ್ದೀರ ನೀವು. ನಾನು ಹಿಂದೆನೇ ಹೇಳಿದ್ದೆ, ಬಡ್ಜೆಟ್ ಆದಾಗ ಮುಂದೆ ಕಾದಿದೆ ಮಾರಿ ಹಬ್ಬ ಅಂತ. ಮಾರಿ ಹಬ್ಬ ಮಾಡ್ತಾಯಿದ್ದಾರೆ, ಒಂದೊಂದೇ ತೆರಿಗೆಗಳನ್ನು ಹಾಕಿ ಬೆಲೆ ಏರಿಕೆಯನ್ನು ಮಾಡಿ 5 ಗ್ಯಾರಂಟಿಗೆ ಹಣ ಹೊಂದ್ಸೋಕ್ಕಾಗದೆ, ಆ ಗ್ಯಾರಂಟಿಯವ್ರಿಗೂ ಗ್ಯಾರಂಟಿ ಇಲ್ಲ ಈಗ ಹಣ. ಅವ್ರಿಗೆ 6-6 ತಿಂಗಳು ಯಾವಾಗ ಎಲೆಕ್ಷನ್ ಬರ್ತದೋ ನೋಡ್ತಾರೆ, ಜಿಲ್ಲಾ ಪಂಚಾಯಿತಿ, ಪಾರ್ಲಿಮೆಂಟು, ಯಾವ್ಯಾವ ಎಲೆಕ್ಷನ್ ಬರ್ತದೋ ಆ ಎಲೆಕ್ಷನ್ ಮುಂಚೆ ಬಿಡುಗಡೆ ಮಾಡೋದು 6 ತಿಂಗಳು 3 ತಿಂಗಳು. ರೈತರ ಹಾಲಿಗೆ ಸಬ್ಸಿಡಿ ಇನ್ನೂ 6 ತಿಂಗಳು ಪೆಂಡಿಂಗ್ ಹಂಗೆ ಕೂತಿದೆ, ಕೊಡಲಿಲ್ಲ. ಅದರಿಂದ ಈ ಹಗರಣವನ್ನು ನಾವು ಏನು ಇಲ್ಲಿಗೆ ಬಿಡಲ್ಲ, ವಿಧಾನಸಭೆಯಲ್ಲೂ ಕೂಡ ಇದನ್ನು ನಿಲುವಳಿ ತರೋ ಮುಖಾಂತರ ನಾವು ಚರ್ಚೆಯನ್ನು ನಾವು ಮಾಡೋರಿದ್ದೀರಿ. ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡ್ತೀರಿ. ಸರ್ಕಾರ ತೊಲಗಬೇಕು, ಇಲ್ಲಾಂದರೆ ಲೂಟಿಕೋರು ಜಾಸ್ತಿ ಆಗ್ತಾರೆ.